ಬೆಂಗಳೂರಲ್ಲಿ ಸುಮಾರು ಊಟದ ವಿಷಯದಲ್ಲಿ ಎಕ್ಸ್ಪ್ಲೋರ್ ಮಾಡೋವಂಥ ಪ್ಲೇಸ್ಗಳಿದ್ದಾವೆ. ಹೋಟ್ಲುಗಳಾಗಿರ್ಬೋದು, ಚಿಕ್ಕ ಚಿಕ್ಕ ಅಡ್ಡಗಳಾಗಿರ್ಬೋದು, ಸ್ಟ್ರೀಟ್ ಚಾಟ್ಸ್ಗಳಾಗಿರ್ಬೋದು, ಇಂಥ ಪ್ಲೇಸಸ್ಗಳು. ಬೆಂಗಳೂರಿನವರು ಅವ್ರ ಫೇವ್ರೆಟ್ ಊಟ ಯಾವುದು, ಫೇವ್ರೆಟ್ ಹೋಟ್ಲ್ ಯಾವುದು ಅಂತ ಸಜೆಸ್ಟ್ ಮಾಡ್ತಾರೆ. ಬನ್ನಿ ಕೇಳೋಣ ಅಂತ. ಬೆಂಗಳೂರಲ್ಲಿ ಫೇವ್ರೆಟ್ ಫುಡ್ ಸ್ಪಾಟ್ ಯಾವ್ದು ನಿಮಗೆ ಆ್ಯಂಡ್ ಬೆಸ್ಟ್ ಫುಡ್ ಎಲ್ಲಿ ಸಿಗುತ್ತೆ ಅಂತ ಅನ್ಸುತ್ತೆ ನಿಮಗೆ?
ಸರ್, ನನ್ನ ಫೇವ್ರೇಟ್ ಸ್ಪಾಟ್ ಬಂದ್ಬಿಟ್ಟು ಉತ್ತರಹಳ್ಳಿ ಅಲ್ಲಿರೋದು ಟೋರಿ ಗೊತ್ತಲ್ಲ, ಅದು ನನ್ನ ಫೇವ್ರೇಟ್ ಸ್ಪಾಟು.
ಹಾಂ,
ಸೊ ಅಲ್ಲಿ ಅದೇ ಲೈವ್ ಮ್ಯೂಸಿಕ್ಸ್ ಇರುತ್ತೆ, ಲೈವ್ ಡಿ ಜೆ ಇರುತ್ತೆ, ವೈಬ್ ಮಸ್ತಾಗಿರುತ್ತೆ ಮಾತ್ರ.
ಏನು ಸ್ಪೆಷಲ್ ಇರುತ್ತಲ್ಲ? ಸೊ ವೈಬ್ ಸಖತ್ತಾಗಿ. ನೀವು ಯಾವ ಪರ್ಟಿಕ್ಯುಲರ್ ಡಿಶ್ನ?
ನಂದು ಆ್ಯಕ್ಚುಲಿ ಡ್ರ್ಯಾಗನ್ ಕಬಾಬ್ ಅಂತ ಸಿಗುತ್ತೆ ಅಲ್ಲಿ. ಅದು ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಎಷ್ಟಾನ ತಿನ್ಬೋದು. ಅದಾದಮೇಲೆ ಹೈದ್ರಾಬಾದಿ ಬಿರಿಯಾನಿಗಿಂತ ನಾಟಿ ಬಿರಿಯಾನಿ ಇರುತ್ತೆ. ನಾಟಿ ಬಿರಿಯಾನಿ ಅಂತೂ ಚಿಂದಿ ಫಸ್ಟ್ ಕ್ಲಾಸಾಗಿರುತ್ತೆ. ಅದು ಚೆನ್ನಾಗಿ ಬ್ಯಾಟಿಂಗ್ ಮಾಡೋರು ಹೋಗ್ಬಿಟ್ಟು ಚೆನ್ನಾಗಿ ತಿನ್ಕೊಂಡ್ ಬರ್ಬೋದು.
ನಂದು paneer kebab sir. Paneer kebab extraordinary ಆಗಿರುತ್ತೆ. ಇವನ್ ಪನ್ನೀರ್ದು ಇದೆಲ್ಲ ಫುಲ್ ಡಿಫ್ರೆಂಟ್ ಟೈಪ್ಸ್ ಆಫ್ ಸಬ್ಜೀಸು ಎಲ್ಲ ಥರದ್ದು ಬರುತ್ತೆ. ಸೊ ದೇಸಿ ಮಸಾಲ ವೆಜ್ ಅವ್ರಿಗೆ ಸೂಪರ್ ಅಂತೀನಿ ನಾನು.
ನೀವು ಕೋರಮಂಗಲ ಕಡೆ ಹೋದರೆ ಕೋರಮಂಗಲ ಸ್ಟ್ರೀಟ್ ಇದೆ, ಹಂಗೆ ಫ್ರೇಸರ್ ಟೌನು, ಶಿವಾಜಿನಗರ ಅಲ್ಲೆಲ್ಲ ನಿಮಗೆ ಗೊತ್ತಿದೆ. ನಮ್ಮ ಸೌತಲ್ಲಿ ಅಂತಂದರೆ ಒಂದು ವಾಸವಿ, ಆ, ಸಜ್ಜನ್ ರಾವ್ ಸರ್ಕಲ್ ಫುಡ್ ಸ್ಟ್ರೀಟು, ಇಲ್ಲಾಂದರೆ ಇಲ್ಲಿ ವಿಜಯನಗರ. ನಮ್ಮ ಫೇವ್ರೇಟ್ ಅಂದರೆ ನಾವು we are from Bangalore south itself. ನಮಗೆ ವಾಸವಿ ಫುಡ್ ಸ್ಟ್ರೀಟ್, ಅವರೆಬೇಳೆ ದೋಸೆ ಸಖತ್ ಫೇವ್ರೇಟ್ ನಮಗೆ. ಆಮೇಲೆ ಅವರೆಬೇಳೆ ಹೋಳಿಗೆ ಮಾಡ್ತಾರೆ, ಅದಿನ್ನೂ ಚೆನ್ನಾಗಿರತ್ತೆ.
ಸೊ ಫ್ರೀಕ್ವೆಂಟ್ ಆಗಿ ಹೋಗ್ತೀರಿ?
ಆ, ಹೋಗ್ತಾನೆ ಇರ್ತೀವಿ.
My favourite is Aahar ಅಂತ.
ಓಕೆ,
it's R R ನಗರಲ್ಲಿದೆ. Like ಭಾರಿ ಆಗಿದೆ. ಅನ್ಲಿಮಿಟೆಡ್ ಟೂ ನೈನ್ ನೈನ್ಗೆ ಅನ್ಲಿಮಿಟೆಡ್ ಫುಡ್ ಇರುತ್ತೆ. Three types of starters, two types of biryani ಎಲ್ಲ ಸಿಗುತ್ತೆ. ಬ್ಯಾಟಿಂಗ್ ಮಾಡೋರು ಹೋಗ್ಬೇಕಷ್ಟೇ.
ನಮ್ಮ ಫೇವ್ರೇಟ್ ಫುಟ್ಪಾತೆ ವಿಜಯನಗರ ಫುಡ್ ಸ್ಟ್ರೀಟು ಇದೆ. ಇಲ್ಲಿ ಸುಮಾರು ಜನ ಇಲ್ಲಿ ಆ, ಇಂದ್ರಪ್ರಸ್ಥ ಇರ್ಬೋದು, ಕದಂಬ ಇರ್ಬೋದು, ಇಲ್ಲಿ ಒಳ್ಳೆ ಹೈಫೈ ಹೋಟ್ಲೇ ಇರ್ಬೋದು, ಅದು ಮುಖ್ಯ ಅಲ್ಲ. ಎಷ್ಟೋ ಜನ ಅಲ್ಲಿ ಹೋಗಿ ಬಂದು ಇಲ್ಲೇ ಬರ್ತಾರೆ. ಸಾಯಂಕಾಲ ಟೈಮ್ ಇಲ್ಲಿ ಬಂದರೆ ಎಲ್ಲ ಬಂದು ಇಲ್ಲಿ ತುಂಬ ಹೋಗಿರ್ತಾರೆ. ಈ ರೋಡು ನಿಂತ್ಕೊಳಕ್ಕೂ ಜಾಗ ಎಲ್ಲ ಅಷ್ಟಿರುತ್ತೆ. ಚೆನ್ನಾಗಿದೆ ಅಂತ ಬರ್ತಾರೆ. ಏ ಇರೋದು ಹೇಳ್ಬೇಕಂದ್ರೆ ಬಡವ್ರಿಗೆ ಫುಡ್ಸ್ I like it.
ನಾನು ಜಾಸ್ತಿ ವಿ ವಿ ಪುರಮಲ್ಲಿ ಎಗ್ ರೋಲ್ ತಿಂತೀನಿ and veg roll, paneer roll, that is my favourite.
B D A complex ಅಲ್ಲಿ ತಿಂತೀನಿ. Momos momos is my favourite. ಮತ್ತೆ ಇನ್ನೊಂದು fries.
Banashankari B D A ಕಾಂಪ್ಲೆಕ್ಸಲ್ಲಿ there is one famous shop for sweets ಎಲ್ಲ ಸಿಗುತ್ತೆ, ರಸ್ಮಲೈ. ಆ್ಯಂಡ್ ಆ ಕಡೆ ಮುಂದೆ ಹೋದರೆ ಪಾವ್ ಭಾಜಿ, ಮೋಮೋಸ್ ಎಲ್ಲ ಸಿಗುತ್ತೆ. That is famous ಅಲ್ಲಿ. ತುಂಬ ಸೇಲ್ ಆಗೋದೆ ಮೋಮೋಸ್, ತುಂಬ ಚೆನ್ನಾಗಿರುತ್ತೆ.
ಸರ್, ನಮ್ಮದು ಗಾಂಧಿನಗರ ಹತ್ರ ಆಹಾರ ಅಂತ ಒಂದು ಇದಿದೆ. ಅಲ್ಲಿ ಚಿಕನ್ನು ಎಲ್ಲ ಐಟಮ್ ಚೆನ್ನಾಗಿದೆ. ಬಿರಿಯಾನಿ, ದಮ್ ಬಿರಿಯಾನಿ ಎಲ್ಲ ಚೆನ್ನಾಗಿರ್ತದೆ. ಬಟ್ ಅದು ನಾವು ಹೋಗೋಕ್ಕೆ ಇಷ್ಟಪಡ್ತೀವಿ, ಅದು ರೆಫರ್ ಮಾಡ್ತೀವಿ ಅದು.
ಬೇರೆ ಯಾವ ಏನು ಸ್ಪೆಷಲ್ ಅಂತ ನಿಮ್ಮ ಫೇವ್ರೇಟ್ ಯಾವುದು?
ಸರ್, ನಮ್ಮ ಬಿರಿಯಾನಿ.
ಬಿರಿಯಾನಿ.
ಹಾಂ, ಓಕೆ, ದಮ್ ಬಿರಿಯಾನಿ.
Any time biryani.
ಹಾಂ, ಎನಿ ಟೈಮ್ ಬಿರಿಯಾನಿ, ಯಾವಾಗಲೂ ಬಿರಿಯಾನಿ.
ನಮ್ಮ ಫ್ರೆಂಡ್ಸ್ ಗ್ಯಾಂಗ್ ಫುಲ್ ಅದೇ.
ಹಾಂ.
ಮಲ್ಲೇಶ್ವರಂ ಫುಡ್ ಸ್ಟ್ರೀಟ್ ಇದೆಲ್ಲ, ಅಲ್ಲಿ ಮೆನಿ ಶಾಪ್ಸ್ ಇದೆ. There this vada pav shop and las lassi shop point ಇದೆ. ಅಲ್ಲಿ Oreo milk shake plus the momos you get there, that's the best.
Sea food ಅಂದರೆ ಭಾಳ ಇಷ್ಟ.
ಓಕೆ.
ಅದರಲ್ಲೂ ಸೀ ಫುಡ್ಡು ಬಂದುಬಿಟ್ಟು ಬಾಯ್ಲ್ಡ್ ರೈಸು, ಆಮೇಲೆ ಬಂಗ್ಡೆ ಕರಿ ಮತ್ತು ಆಂಜಲ್ ಕರಿ, ಆ ಥರದ್ದು ತುಂಬ ಇಷ್ಟ ಆಗುತ್ತೆ. ಅದನ್ನೇ ಬೆಂಗಳೂರಲ್ಲಿ ನಾವು ಹೋಲಿಸಿದಾಗ ಇಲ್ಲೇ ಒಂದು ಕರಾವಳಿ ಹೋಟೆಲ್ ಅಂತ ಇದೆ, ಅಲ್ಲಿ ಕೂಡ ಬಾಯ್ಲ್ಡ್ ರೈಸ್ ಸಿಗುತ್ತೆ ಮತ್ತು ಸೀ ಫುಡ್ ಎಲ್ಲ ರೀತಿ ಸಿಗುತ್ತೆ. ಆಂಜಲ್ ಆಗಿರ್ಬೋದು, ಬಾಂಗ್ಡ ಆಗಿರ್ಬೋದು, ಫ್ರಾನ್ಸ್ ಆಗಿರ್ಬೋದು, ಆ ಥರದ್ದೆಲ್ಲ ಸಿಗುತ್ತೆ. ನನಗೆ ತುಂಬ ಅದಿಷ್ಟ. ಅದು ಬಿಟ್ಟರೆ ಮ ರಾಗಿ ಮುದ್ದೆ, ಚಿಕನ್ನು, ಮಟನ್ನು.
ಸೊ ಬೆಂಗಳೂರಲ್ಲಿ ಎಲ್ಲೆಲ್ಲಿ ರೆಕಮೆಂಡ್ ಮಾಡ್ತೀರಾ ಸರ್? ಎಲ್ಲಿ ತಗೋಬೋದು?
ಸರ್, ಬೆಂಗಳೂರಲ್ಲಿ ಬಂದುಬಿಟ್ಟು ಕೆಲವೊಂದು ಹೋಟೆಲ್ಗಳಂತ ಹೇಳಿದ್ರೆ ಈಗ ಕರಾವಳಿ ಹೋಟೆಲ್ಸ್ಗಳಾಗಿರ್ಬೋದು, ಅಂಥವನ್ನು ಜಾಸ್ತಿ ಪ್ರಿಫರ್ ಮಾಡ್ತೀವಿ. ಕೋರಮಂಗಲದಲ್ಲಿ ಒಂದು ಹೋಟ್ಲಿದೆ ಮಂಗಳ ಅಂತೇಳಿ, ಕೇರಳದವ್ರದ್ದು, ತುಂಬ ಚೆನ್ನಾಗಿ ಕೊಡ್ತಾರೆ ಊಟ ಅಲ್ಲಿ.
ಈ ಮಲ್ಲೇಶ್ವರಮಲ್ಲಿ ಬಂದರೆ ಮಲ್ಲೇಶ್ವರಮಲ್ಲಿ ಸಾಗರ್ ಹೋಟೆಲ್ ಅಂತಿದೆ. ಸಾಗರಲ್ಲಿ ಬಿಟ್ಟರೆ ಬಸವೇಶ್ವರ ಖಾನಾವಳಿ ಇದೆ, ಚಂದೂಸ್ ಹೋಟೆಲು ಬಿಟ್ಟರೆ ಚೆನ್ನಾಗಿದೆ ಅಲ್ಲಿ ಹೋಟೆಲು.
ಏನು ಸ್ಪೆಷಲ್ ಇರುತ್ತೆ ಸರ್ ನಿಮಗೆ? ಯಾವ್ದು ರೆಕಮೆಂಡ್ ಮಾಡ್ತೀರಾ?
ನಾನ್ ವೆಜ್ಜು ಮತ್ತು veg biryani, kebab fry, veg fry ಎಲ್ಲ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿರುತ್ತೆ ಊಟ ಅಲ್ಲಿ.
ಮಲ್ಲೇಶ್ವರಂ ಕಾರ್ನರಲ್ಲಿ ಗೋಬಿ ಕಾರ್ನರ್ ಅಂತ ಇದೆ. ಅಲ್ಲಿ ತುಂಬ ಕ್ರಿಸ್ಪಿಯಾಗಿ, ತುಂಬ ಸ್ಪೈಸಿಯಾಗಿ, ಪ್ರೈಸ್ ವರ್ತಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಅಲ್ಲಿ ಗೋಬಿ. ಮಂತ್ರಿ ಮಲ್ಲಲ್ಲಿ ಕೆ ಎಫ್ ಸಿ ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಚಾಟ್ಸ್ ವಿಷಯಕ್ಕೆ ಬಂದರೆ ನಮ್ಮ ಕಾಲೇ I mean ಇಲ್ಲಿ ಫಿಫ್ಟೀನ್ತ್ ಕ್ರಾಸಲ್ಲಿ ಬಂಗಾರಪೇಟೆ ಚಾಟ್ಸ್ ಅಂತ ಇದೆ. ಅಲ್ಲಿ ಪ್ರೈಸ್ ವರ್ತಿ ಮತ್ತು ಕ್ವಾಲಿಟಿನೂ ತುಂಬ ಚೆನ್ನಾಗಿರುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ, ನೀಟಾಗಿರುತ್ತೆ. ಫುಡ್ ಟ್ರೈ ಮಾಡಬೇಕು ಅಂದರೆ ವೆಜ್ ಅಂದರೆ ಇಲ್ಲಿ ಗಣೇಶ್ ವೆಜ್ ಅಂತ ಇದೆ ಮಲ್ಲೇಶ್ವರಂ ತರ್ಟೀನ್ ಕ್ರಾಸಲ್ಲಿ. ಗಣೇಶ್ ವೆಜ್ಜಲ್ಲಿ ಟ್ರೈ ಮಾಡಿದ್ರೆ ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಮತ್ತು ನಾನ್ ವೆಜ್ ವಿಷಯಕ್ಕೆ ಬಂದರೆ ದೊಣ್ಣೆ ಬಿರಿಯಾನಿ ಇದೆ ಮಲ್ಲೇಶ್ವರಂ ಸರ್ಕಲಲ್ಲಿ, ಅಲ್ಲಿ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ. ನನ್ನ ಫೇವ್ರೇಟ್ ಅಂತ ಬಂದರೆ ಇದು ಮಲ್ಲೇಶ್ವರಂ ಮಲ್ಲೇಶ್ವರಂ ಕಾರ್ನರಲ್ಲಿ, ಅದೇ ಹೇಳಿದ್ನಲ್ವ ಮಲ್ಲೇಶ್ವರಂ ಸರ್ಕಲಲ್ಲಿ ವೆಜ್ ಗೋಬಿ ಕಾರ್ನರ್ ಇದೆ ಅಂತ, ಅಲ್ಲಿ ನಾನು ತುಂಬ ಅಲ್ಲಿ ಇಷ್ಟಪಡ್ತೀನಿ.
ಫ್ರೀಕ್ವೆಂಟಾಗಿ ಟ್ರೈ ಮಾಡಿ.
ಜಾಸ್ತಿ ಹೋಗೋದಂದರೆ ಇಲ್ಲಿ ಗೌಡರ ಹಟ್ಟಿ ಅಂತ ಇದೆ, ತ ಏಯ್ಟೀನ್ತ್ ಕ್ರಾಸ್ ಸಿಗ್ನಲ್ ಹತ್ರ ನೈಂಟಿ, ಅಲ್ಲಿ ಚೆನ್ನಾಗಿರುತ್ತೆ. ನನ್ನ ರೆಗ್ಯುಲರಾಗಿ ಹೋಗು ರೀಚ್ ಆಗಿ.
ಏನು ರೆಕಮೆಂಡ್ ಮಾಡ್ತೀರಾ ಅಲ್ಲಿ ಆ ಹೋಟ್ಲಲ್ಲಿ?
ಅಲ್ಲಿ ಎಗ್ ರೈಸ್ ಚೆನ್ನಾಗಿರುತ್ತೆ, ಪಲಾವ್ ಮೀನ್ಸ್ ಬಿರಿಯಾನಿ, ದೊನ್ನೆ ಬಿರಿಯಾನಿ, ಕಬಾಬ್ ತುಂಬ ಫ್ರೆಶ್ ಆಗಿರುತ್ತೆ ಅಲ್ಲಿ, ಲೈಕ್ ಇವಾಗೆ ಪ್ರಿಪೇರ್ ಮಾಡಿಕೊಡೋ ಥರ.
ಸೊ ನಾನ್ ವೆಜ್ ಪ್ರಿಯರಿಗೆ ಪಕ್ಕಾ ಒಳ್ಳೆ ಬ್ಯಾಟಿಂಗ್ ಅಂತ.
ತುಂಬ ಒಳ್ಳೆಯದು.
ನಮ್ಮ ಕಾಲೇಜ್ ಹತ್ರ Gokul cool point cool point ಅಂತ ಇದೆ.
ಕೂಲ್ ಪಾಯಿಂಟ್. ಸೊ ಅಲ್ಲಿ ಚಾಟ್ಸ್ ಎಲ್ಲ ಸರ ಚೆನ್ನಾಗಿದೆ.
ಓಕೆ.
ಹಾಂ.
ಸೊ ಯಾವ ಥರ ಚಾರ್ಜ್, ಯಾವ ಪರ್ಟಿಕ್ಯುಲರ್?
ಟೇಸ್ಟ್ ವೈಸು ಅಂದರೆ ಪಾನಿಪುರಿ ನಾರ್ಮಲಾಗೆ ಇರುತ್ತೆ, ಬಟ್ ಏನಪ್ಪ ಅಂತಂದರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಬಟ್ ಡಿಫ್ರೆಂಟ್ ಟೇಸ್ಟಿ ಇರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಬೇರೆ ಕಡೆ ತಿನ್ನೋದಕ್ಕೂ ಇಲ್ಲಿ ತಿನ್ನೋದಕ್ಕೂ ಟೇಸ್ಟಲ್ಲೇ ಗೊತ್ತಾಗ್ಬಿಡುತ್ತೆ, ಇಲ್ಲಿ ಓಕೆ ಬೆಟರ್ ಇದೆ ಅನ್ನೋ ಥರ ಫೀಲ್ ಬರುತ್ತೆ.
ನಿಮ್ಮ ಒಳ್ಳೆ ಊಟ ಬೇಕಾದ್ರೆ ರಾಜೇಶ್ ಹೋಟೆಲ್.
ಎಲ್ಲಿ ಬರುತ್ತೆ?
ಅದು ಮ ಸದಾಶಿವ ಸರ್ಕಲ್ ಇದೆ. ಆ ಸರ್ಕಲ್ ರಾಜೇಶ್ ಹೋಟೆಲ್ ಅಂತ ಫೇಮಸ್ ಹೋಟೆಲ್. ಆ ರಾಜೇಶ್ ಹೋಟ್ಲು ಊಟ ತುಂಬ ಚೆನ್ನಾಗಿದೆ ಸರ್. ಅದು ಅನ್ನ ಸಾಂಬಾರು ಊಟ ಎಲ್ಲ ಮಾಡೋದು ಬೆಸ್ಟ್ ಮಾಡೋದು, ಎಕ್ಸ್ಪರ್ಟ್ ಊಟ, ಸೂಪರ್ ಊಟ.